ಅಲ್ಲ ಮಗನೇ, ಈ ವರ್ಷನೂ ಹಬ್ಬಕ್ಕೆ ಬರ್ತೀಯೋ ಹೆಂಗೋ ಅಂತ ಅನ್ಕೊಂಬಿಟ್ಟಿದ್ದೆ ಕಣೋ. ಹೆಂಡ್ರನು ಮಗಳನ್ನೂ ಕರ್ಕೊಂಡು ಹೆಂಗ ಬಂದಿಯಲ್ಲ. ಹ್ಞೂ, ಈ ವರ್ಷನೂ ಎಲ್ಲ ಅಜ್ಜ ನಾನು ಇಬ್ಬರೇ ಮಾಡ್ಬೇಕೇನೋ ಹಬ್ಬ ಅನ್ಕೊಂಡಿದ್ದೆ.
ನಿನಗೆ ಹೇಳಿದ್ನಲ್ಲಮ್ಮ, ಈ ವರ್ಷ ಬರ್ತೀನಿ ವರಮಹಾಲಕ್ಷ್ಮಿಗೆ ಅಂತಂದು. ಹ್ಞೂ, ಇವಳು ಎಲ್ಲೂ ಹೋಗಿರಲಿಲ್ಲ, ಪುಟ್ಟಿನೂ ಎಲ್ಲೂ ಹೋಗಿರಲಿಲ್ಲ. ಅದಕ್ಕೆ ಊರಲ್ಲಿ ಹಬ್ಬನೂ ಮಾಡ್ದಂಗೆ ಆಕತೆ, ಎಲ್ಲರೂ ನೋಡ್ದಂಗೆ ಆಗತ್ತೆ ಇವ್ರನ್ನ ಅಂತ ಹೇಳಿ ಆ, ಬಂದೆ. ನಿಮ್ಮನ್ನು ನೋಡ್ದಂಗೆ ಆಕತೆ ಅಂತ ಹೇಳಿ. ನೀವಂತರೂ ಅಲ್ಲಿ ಊರಿಗೆ ಬರ್ರಿ ಬೆಂಗಳೂರಿಗೆ ಅಂದರೆ ಬರೋದೇ ಇಲ್ಲ. ಹ್ಮ್, ಅದಕ್ಕೆ ಮತ್ತೆ ನಿಮ್ಮನ್ನು ನೋಡ್ದಂಗೆ ಆಗುತ್ತೆ, ಹಬ್ಬನೂ ಮಾಡ್ದಂಗೆ ಆಗುತ್ತೆ ಅಂತ ಬಂದೆ.
ಊರಲ್ಲಿರೋ ಇಂಥ ದೊಡ್ಡ ಮನೆ, ಹೊಲ, ತೋಟ ಎಲ್ಲ ಬಿಟ್ಟು ಬರೋಕ್ಕಾಗತ್ತೇನು ಮಗನೇ ಬೆಂಗಳೂರಿಗೆ? ಅಲ್ಲಿ ಬಂದರೆ ಇಲ್ಲಿ ಮಾಡಾರ ಯಾರು ಹೇಳು? ಹಾಂ, ಇಂಥ ಮನೆ ಬಿಟ್ಟು ಬರೋಕ್ಕಾಕತ್ತೇನಪ್ಪ? ಊರಲ್ಲಿ ದೊಡ್ಡ ಮನೆಯರು ಅಂತ ಅನ್ಸ್ಕೊಂಡಿದೀವಿ. ದೊಡ್ಡ ಮನೆಯವರಾಗಿ ಮನೆಯ ಬಾಗ್ಲಕ್ಕೆಂಡು ಬಂದರೆ ಚಂದಿರ್ತತೆ. ಹಾಂ, ತೋಟ ಹೊಲ ಮನೆ ಎಲ್ಲ ಯಾರು ನೋಡ್ಕೊಂತಾರೆ ಮತ್ತೆ? ಹಾಂ, ನೀನೇನೋ ಮತ್ತೆ ಕೆಲಸ ಅಂತ ಬೆಂಗಳೂರು ಸೇರ್ಕೊಂಬಿಟ್ಟೆ. ಹಾಂ, ಇಲ್ಲದ ಯಾರಪ್ಪ ನೋಡೋರು ಬಿಟ್ಟು ಬಂದರೆ? ನಾವು ನಿಮ್ಮ ಜೊತೆ ಬಂದು ಸೇರ್ಕೊಂಡ್ರೆ ಅದಕ್ಕೆ ಬರಲ್ಲಪ್ಪ. ಹ್ಞೂ, ನೀವೇ ಬಂದ್ರಲ್ಲ, ಖುಷಿ ಆಯ್ತು ಬಿಡು ಹಬ್ಬಕ್ಕೆ ಬಂದದ್ದು. ಹ್ಞೂ ಹ್ಞೂ ಹೆಂಡ್ತಿನೂ ಮಗಳನ್ನೂ ಕರ್ಕೊಂಬಂದು ದಿನ ಖುಷಿ ಆಗೋತು. ಹ್ಞೂ, ವರಮಹಾಲಕ್ಷ್ಮಿ ಹಬ್ಬದ ದಿನ ಮನೆಗೆ ಮಹಾಲಕ್ಷ್ಮಿಯನ್ನೇ ಕರ್ಕೊಂಬಂದದ್ದು ನನಗೆ ಭಾಳ ಖುಷಿ ಆತಪ್ಪ. ಹ್ಞೂ, ಮೊಮ್ಮಗಳು ನೋಡಂತ್ರು ಮನಸ್ಸಂತರೂ ತುಂಬ ಖುಷಿ ಆಗ್ತೈತೆ ನೋಡು. ಅಜ್ಜಿ, ನನಗೂ ಖುಷಿ ಆಗ್ತಾ ಇದೆ. ನಾನು ಈ ಹಬ್ಬ ನೋಡೇ ಇಲ್ಲ ಈ ಥರ ಮಾಡೋದನ್ನ. ಬೆಂಗಳೂರಲ್ಲೆಲ್ಲ ಮಾಡ್ತಾರೆ, ಆದರೆ ಇಲ್ಲಿ ನೀವು ತುಂಬ ಸ್ಪೆಷಲಾಗಿ ಮಾಡ್ತೀರಾ ಅಜ್ಜಿ, ಚೆನ್ನಾಗಿದೆ. ಏನು ಪೆಸಲೋ ಏನವ, ನಾವು ವರ್ಷ ವರ್ಷನ ನಾವು ಊರಲ್ಲಿ ನಾವೇ ದೊಡ್ಡ ಮನೆಯವರಲ್ವ, ನಾವೇ ತುಂಬ ಚೆನ್ನಾಗಿ ಲಕ್ಷ್ಮಿ ಕೂರಿಸಿ ಪೂಜೆ ಮಾಡಿ ಊರಿನವರೆಲ್ಲ ಹೆಣ್ಮಕ್ಳನ್ನೆಲ್ಲ ಕುಂಕುಮ ಕರೆದು ಕುಂಕುಮ ಕೊಟ್ಬಿಟ್ಟು ನಾಲ್ಕು ಜನಕ್ಕೆ ಊರ್ನಾಗ ಊಟ ಹಾಕ್ತೀವವ ಊರಿನ ಜನಗಳಿಗೆ. ಇದೆ ನಮ್ಮ ವರಮಹಾಲಕ್ಷ್ಮಿ ಹಬ್ಬ ನೋಡು. ಹ್ಞೂ, ನೀನು ಹೋದ ವರ್ಷ ಇನ್ನು ಸಣ್ಣಳಿದ್ದೆ, ನಿಮ್ಮಪ್ಪ ಕರ್ಕೊಂಬಾರ ಹಬ್ಬಕ್ಕೆ ಅಂದರೆ ಅದು ಇದು ಕೆಲಸ ಅಂತಂದು ಬರಲೇ ಇಲ್ಲ. ಈ ವರ್ಷನಾರ ಬಂದೆಲ್ಲ, ನನಗೆ ಖುಷಿ ಆಯ್ತು. ನೋಡು ಹಬ್ಬ ಎಲ್ಲ ಹೆಂಗೆ ಮಾತಾ ಮಾಡ್ತೀವಿ ನಾವು ಊರಾಗೆ ಅಂತಂದು. ಹ್ಞೂ ಅಜ್ಜಿ, ಆಯಿತು.
ಓಟ್ ಸಣ್ಣಳಿದ್ದೆ ಮೊಮ್ಮಗಳೇ, ಇವು ನೋಡಿ ಓಟ್ ದೊಡ್ಡಳಾಗ್ಬಿಟ್ಟಿಯಾ. ಹ್ಮ್, ಪುಟಾಣಿ ಲಂಗ ದವಣಿ ಹಾಕೊಂಡು ದೊಡ್ಡಳ್ ತರ ಕಾಣ್ತಾ ಇದೀಯವ.
ಅಜ್ಜ ಚೆನ್ನಾಗಿದೆಯಾ ಲಂಗ ದೋಣಿ? ಅಜ್ಜಿನೇ ತಂದಿದ್ರಂತೆ ಹಬ್ಬಕ್ಕೆ. ಅಜ್ಜಿ ಕೊಟ್ಟರು ಹಾಕೊಂಡೆ.
ತುಂಬಾ ಚೆನ್ನಾಗಿ ಕಾಣ್ತಾ ಇದೀಯವ ಮೊಮ್ಮಗಳೇ. ಹ್ಮ್ ನನ್ ದೃಷ್ಟಿನೇ ತಕ್ಕುತ್ತೆ. ಆಮೇಲೆ ನಿಮ್ಮ ಅವ್ವನ ಹತ್ರ ಆ, ದೃಷ್ಟಿ ತೆಗಸ್ಕ.
Thank you ಅಜ್ಜ, ನಾನು ಅಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀನಾ?
ಹ್ಞೂನವ ಬಂಗಾರಿ, ನೀನು ತುಂಬ ಚೆನ್ನಾಗಿ ಕಾಣ್ತಿದೀಯ. ಹ್ಞೂ, ನಿನಗದು ಕಲರ್ ಒಪ್ತತಿ ಅಂತಂದು ನಾನೇ ಬಟ್ಟೆ ತಗಂದು ಹೊಲ್ಸಿದ್ದು. ಹ್ಞೂ ನೋಡಿ ಎಂತ ಚಂದಾಗೈತೆ. ಹ್ಞೂ, ಕಲರ್ ಅಂತೂ ಭಾರಿ ಚೆನ್ನಾಗಿ ಒಪ್ಪೈತೆ ನಿನಗೆ. Thank you ಅಜ್ಜಿ. ಇರಲಿ ಬಿಡವ ಅದೆಲ್ಲ. ಹ್ಞೂ, ಮತ್ತೆ ನಾನು ಯಾರಿಗೆ ಮಾಡಲಿ ಮತ್ತೆ? ಮೊಮ್ಮಗಳಿಗೆ ಮಾಡ್ದಲೆ ಮತ್ತೆ. ಹ್ಞೂ ನೋಡು, ಯಾವಾಗಲೂ ಚಡ್ಡಿ ಅಂಗಿ ಫ್ರಾಕು ಅಂತ ಹಾಕ್ಯಂತಿದ್ದೆಲ್ಲ, ಇವತ್ತು ಲಂಗ ದೋಣಿ ಹಾಕೊಂಡಿಗೆ ಎಷ್ಟು ಚೆನ್ನಾಗಿ ಲಕ್ಷಣವಾಗಿ ಕಾಣ್ತಿದಿ. ಹ್ಞೂ, ನಮ್ಮ ಹಳ್ಳಿ ಹೆಣ್ಮಕ್ಳೆಲ್ಲ ಹಾಕೊಂತಾರಲ್ಲ ಹಂಗೆ ಎಷ್ಟು ಚೆನ್ನಾಗಿ ಕಾಣ್ತಿದಿ ಇವತ್ತು. ನನಗೂ ಇಷ್ಟ ಆಯ್ತಜ್ಜಿ ಡ್ರೆಸ್ಸು, ಅದಕ್ಕೆ ಅಪ್ಪನ ಹತ್ರ ಅವಾಗಲೇ ಒಂದು ಫೋಟೋ ತೆಗೆಸ್ಕೊಂಡೆ. ಓಹ್ ಹೌದೇನು, ಚಲೋ ಆಯ್ತು ಬಿಡತ್ತಾಗ. ಹ್ಞೂ, ಆ ಫೋಟೋನ ಅಳ್ಕಟ್ಟು ಹಾಕ್ಸಿ ಮನೇಲಿ ಹಾಕ್ಸ್ತೀನಿ ಬಿಡು. ಹ್ಞೂ ಸರಿ ಅಜ್ಜಿ, ಆಯಿತು. ಮಗ ಎಲ್ಲ ಪೂಜೆ ಎಲ್ಲ ಆಯ್ತು ಮಗ. ನೀನು ಪ್ರಿಯಾ ಪೂಜೆ ಮಾಡ್ರಿ. ಹ್ಞೂ, ನೀನು ಪ್ರಿಯಾ ಮೊಮ್ಮಗಳು ಮೂರು ಜನ ಪೂಜೆ ಮಾಡ್ರಿ. ನಾನು ಊರನ್ನ ಹೆಂಗಸ್ರನ್ನೆಲ್ಲ ಕುಂಕುಮಕ್ಕೆ ಕರೆದು ಬರ್ತೀನಿ ಹೋಗಿ. ಪ್ರಿಯಾ, ನೀನು ಮೊಮ್ಮಗಳು ಪೂಜೆ ಮಾಡ್ರವ. ಹ್ಞೂ, ಆವಾಗಲೇ ನೀವೇ ಪೂಜೆ ಮಾಡಬೇಕಾಗಿತ್ತು, ನೀವಿನ್ನ ರೆಡಿ ಆಗ್ತಿದ್ರಲ್ಲ. ಮತ್ತೆ ಅದು ಟೈಮಿಗೆ ಸರಿಯಾಗಿ ಮುಹೂರ್ತಕ್ಕೆ ತಕ್ಕಂಗೆ ಪೂಜೆ ಮಾಡ್ಬೇಕಲ್ಲ, ಅದಕ್ಕೆ ನಾನು ಮಾಡಿದೆ. ಇವಾಗ ನೀವು ಮಾಡಿರಿ, ನಾನು ಹೋಗಿ ಹಳ್ಳಿ ಹೆಂಗಸ್ರನ್ನೆಲ್ಲ ಕರ್ಕೊಂಬರ್ತೀನಿ. ಕುಂಕುಮ ಕೊಡ್ಬೇಕು ಅವರಿಗೆಲ್ಲ, ನೀವು ಪೂಜೆ ಮಾಡಿ ಇರ್ರಿ. ಆಯ್ತತ್ತೆ, ಮಾಡ್ತೀನಿ.
ಸರಿ ಅಮ್ಮ, ನಾವು ಮಾಡ್ತೀವಿ. ನೀನು ಹೋಗಿ ಕರ್ಕೊಂಬರೋಗೆಲ್ಲ ಲೇಟ್ ಆಗುತ್ತೆ ಮತ್ತೆ. ಪಾಪ ಮತ್ತೆ ಊಟ ಎಲ್ಲ ಕೊಡ್ಬೇಕು ಅವ್ರಿಗೆ, ಇನ್ನ ಲೇಟ್ ಆಗುತ್ತೆ, ಹೋಗು ಹೋಗು.
ಹ್ಞೂ ಸರಿ ಕಣ್ಮಗ. ಹ್ಞೂ, ಮತ್ತು ನಾಲ್ಕು ಜನಕ್ಕೆ ಊಟ ಹಾಕ್ಬೇಕಲ್ಲಪ್ಪ ಮತ್ತೆ. ಪಾಪ ಬರ್ತಾರೆ, ಹ್ಞೂ ಕುಂಕುಮ ತಗೊಂಡು ಹಂಗೆ ಊಟ ಮಾಡ್ಕೊಂಡು ಹೋಗ್ತಾರೆ. ಹ್ಞೂ ಸರಿ ತಗ, ನಾನು ಮತ್ತೆ ಕತ್ಲಾಗ್ಬಿಡ್ತತಿನ. ಹ್ಞೂ ಕರ್ಕೊಂಬರ್ತೀನಿ, ಪಾಪ ಉಣ್ಗಿನ್ ಮಕ್ಕೊಂಬಿಡ್ತಾರೆ ಮತ್ತೆ. ಓ ಅಜ್ಜ, ಅಡುಗೆ ಎಲ್ಲ ಕರೆಕ್ಟ್ ಆಗೈತೆ, ಹೋಗಿ ನೋಡು ಹೋಗು. ಹ್ಞೂ, ನಾನೆಲ್ಲ ದೇವ್ರಿಗೆ ಎಡೆ ಹಿಡ್ದಾಯ್ತು. ನೀನಲ್ಲಿ ಹೆಂಗೆ ಹೆಂಗೆ ಆಗೈತೆ ರುಚಿ ನೋಡೋಗು ಒಂಚೂರು. ಹ್ಞೂ, ಸಾಂಬಾರಿಗೆ ಉಪ್ಪು ಗಿಪ್ಪು ಎಲ್ಲ ಕರೆಕ್ಟ್ ಹಾಕಿದಾರ ಇಲ್ಲ ಅಂತಂದು. ಹ್ಞೂ
ಸರಿ ಸರಿ ಆಯ್ತು, ನಾನು ನೋಡ್ತೀನಿ ಹೋಗಮ್ಮಿ.
ನೋಡ್ತೀನಿ ಅಂತ ನಂಗೆ ಕೂತ್ಬಿಡ್ಬೇಡ, ಹೋಗಿ ನೋಡು ಗಾಡ. ಹ್ಞೂ
ನಾನು ನೋಡ್ತೀನಿ ಕಣೆ, ನೀನು ಹೋಗಿ ಹೋಗಿ.
ಅಜ್ಜಿ ಅಜ್ಜಿ, ನಿನ್ ಜೊತೆ ನಾನು ಬರ್ತೀನಿ ಅಜ್ಜಿ. ನೀನು ಬರ್ತೀಯ ಬಂಗಾರಿ? ಏ ಪೂಜೆ ಮಾಡವ ಬಂಗಾರಿ ನೀನು? ಅಜ್ಜಿ, ನಾನು ಆಮೇಲೆ ಬಂದು ಪೂಜೆ ಮಾಡ್ತೀನಿ. ನಾನು ನಿನ್ನ ಜೊತೆ ಹಳ್ಳಿ ಹೆಣ್ಮಕ್ಳನ್ನೆಲ್ಲ ಕರಿಯಕ್ಕೆ ಬರ್ತೀನಿ ಅಜ್ಜಿ. ಅಯ್ಯೋ, ನೀನು ಕೇಳೋದು ಹೆಚ್ಚ, ನಂಗೆ ಕರ್ಕೊಂಡು ಹೋಗೋದು ಹೆಚ್ಚ. ಬಾ ಹೋಗನ್ ಬಾ ಇಬ್ರು. ಪುಟ್ಟಿ ಬೇಡ ಬಿಡೆ ಪುಟ್ಟಿ. ಮಮ್ಮಿ ಇಲ್ಲ, ನಾನು ಹೋಗ್ತೀನಿ ಅಜ್ಜಿ ಜೊತೆ.
ಹೋಗ್ಲಿ ಬಿಡು ಪ್ರಿಯಾ, ಹೋಗಿ ಬರಲಿ, ಏನೂ ಆಗಲ್ಲ. ಹ್ಞೂ, ಅವಳು ಎಲ್ಲ ನೋಡಲಿ ಹಳ್ಳಿನ.
ಏನು ಆಗಲ್ಲ, ಬರ್ಲಿ ಬಿಡವ. ಹ್ಞೂ, ಜೊತೆ ಕರ್ಕೊಂಡು ಹೋಗಿ ಜೊತೆ ಕರ್ಕೊಂಬರ್ತೀನಿ.
ಸರಿ ಅತ್ತಿ, ಆಯ್ತು. ಬಾರವ್ವ, ಬಾ ಪುಟ್ಟಿ, ನಡಿಯವ್ವ ಹೋಗೋಣ. ಏ ಪುಟ್ಲಕ್ಷ್ಮಿ, ಪುಟ್ಲಕ್ಷ್ಮಿ, ಓ ರಾಮಕ್ಕ, ಯಾಕಿಲ್ಲೇ ನಿಂತ್ಕೊಂಡಿ, ಬಾ ಒಳಗೆ. ಓ ಮತ್ತೇನು ಬರಲಿ, ಕುಂಕುಮಕ್ಕೆ ಬಾರೆ. ಹ್ಞೂ ಹ್ಞೂ ಬರ್ತೀನಿ ತಗ. ಯಾರು ಪಾಪಿ? ಏ ನನ್ನ ಮೊಮ್ಮಗಳಲ್ಲ. ಅಯ್ಯೋ ಎಷ್ಟು ದೊಡ್ಡಳಾಗ್ಯಾಳ ನೋಡು. ಹ್ಞೂ ಈ ಪುಟಾಣಿ ಇದ್ದಂಗಿದ್ಲು. ಹ್ಞೂ ಲಂಗ ದವಣಿ ಹಾಕೊಂಬಿಟ್ಟು ಯಾವುದೋ ದೊಡ್ಡ ಹುಡುಗಿ ಥರ ಕಾಣ್ತದಾಳೆ. ಹ್ಞೂ ಚೆನ್ನಾಗದಾಳೆ. ಏನು ಹಬ್ಬಕ್ಕೆ ಮಕ್ಕಳೆಲ್ಲ ಬಂದಾರೆ ನಂಗಾರಿ? ಮತ್ತು ಇರೋನೊಬ್ಬ ಮಗ, ಮಗಳನ್ನ ಮದುವೆ ಮಾಡಿಕೊಟ್ಟಿನಿ, ಆಕಿನ್ನೇನು ಅಲ್ಲೇ ಮಾಡೋದ್ರಾಗೆ ಸೈ ಹಬ್ಬನ. ಅವಳು ಇನ್ನೇನು ಬಂದಿಲ್ಲ, ಮಗ ಬಂದ. ನೀವು ಮಗ ಸೊಸೆ ಮೊಮ್ಮಗಳು ಬಂದಾರೆ. ಪಾಡತ್ ಬಿಡು. ವರ್ಷ ವರ್ಷನೂ ಒಬ್ಳೆ ಮಾಡ್ತಿದ್ದೆ, ಹೋದ ವರ್ಷ ಒಬ್ಳೆ ಮಾಡಿದೆ ಹಬ್ಬನ. ಈ ವರ್ಷ ಹೆಂಗ ಮಗ ಸೊಸೆ ಮೊಮ್ಮಗಳು ಬಂದಾರಲ್ಲ ತಗ. ಹ್ಞೂ ನೋಡು, ಅದೇ ಭಾರಿ ಖುಷಿಯಾಗಿತ್ತು ಈ ವರ್ಷ ನನಗೆ. ಹ್ಞೂ ಎಲ್ಲ ಬಂದಿರೋದು. ಏನವ್ವ ನಿನ್ನ ಹೆಸರು? ನನ್ನ ಹೆಸರು ದಿವ್ಯಾ ಆಂಟಿ. ಹ್ಞೂ ಅವರಪ್ಪ ಅವರವ್ವ ದಿವ್ಯ ಅಂತಿಟ್ಟಾರೆ, ನಾವು ಪ್ರೀತಿಯಿಂದ ಪುಟ್ಟಿ ಅಂತ ಕರಿತೀವಿ. ಹ್ಞೂ ಹ್ಞೂ ಚೆನ್ನಾಗಿಟ್ಬಿಡು ಹೆಸರು ಪುಟ್ಟಿ. ಹ್ಞೂ ಸರಿ ಕಣೆ ಪುಟ್ಟಲಕ್ಷ್ಮಕ್ಕ, ನಾನಿನ್ನ ಬೇರೆ ಕರಿಯಕ್ಕೆ ಹೋಗ್ಬೇಕು, ನೀನು ಬಂದ್ಬಿಡು ಮತ್ತೆ. ಏ ವರಮಹಾಲಕ್ಷ್ಮಿ ದಿನ ಮನೆಗೆ ಇಬ್ಬರು ಹೆಣ್ಮಕ್ಳು ಬಂದ್ಬಿಟ್ಟು ಹಂಗೆ ಹೋದ್ರೆ ಹೆಂಗೆ? ಬಾ ಒಳಗೆ ಕುಂಕುಮ ತಗೊಂಡು ಹೋಗಂತಿ. ಹ್ಞೂ ಸರಿ ನಡಿ, ಕೊಡು ನಡಿ. ಅಜ್ಜಿ ಇವ್ರೂ ಲಕ್ಷ್ಮಿ ಕೂರ್ಸಿದಾರಾ? ಹ್ಞೂ ಕಣವ, ಅವರು ಕೂರಿಸಿರ್ತಾರೆ, ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಚಿಕ್ಕದಾಗಿ ಕೂರಿಸಿರ್ತಾರೆ. ಈಗ ನಮ್ಮ ಮನೇಲಿ ಇಟ್ಟಿವಲ್ಲ ದೊಡ್ಡದಾಗಿ, ಹಂಗೇನು ಮಾಡಿರಲ್ಲ, ಮನೇಲಿ ಚಿಕ್ಕದಾಗಿ ಕೂರಿಸಿರ್ತಾರೆ ಎಲ್ಲರೂ. ಹ್ಞೂ ಬಾ ಬಾ, ಕುಂಕುಮ ತಗೊಂಡು ಹೋಗೋಣ. ಹ್ಞೂ ಬರ್ರಿ ಬರ್ರಿ, ಒಳಗೆ ಬರ್ರಿ. ನೋಡ್ರಮ್ಮಕ್ಕ, ನಾವು ಹಿಂಗೆ ಕೂರ್ಸಿದೀವಿ ಲಕ್ಷ್ಮಿನ, ನಿಮ್ಮ ಥರ ಏನು ಆಡಂಬರವಾಗಿ ಕೂರ್ಸೋಕ್ಕಾಗಲ್ಲಪ್ಪ, ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಮಾಡಿದೀವಿ. ಏ ಎಂತ ಚಂದ ಕೂರ್ಸಿದಿ ಬಿಡು, ಹ್ಞೂ ಭಾರಿ ಚೆನ್ನಾಗಿ ಮಾಡಿದೀ. ಹ್ಞೂ ಏ ಇದ್ದಂಥವ್ರು ಮಾಡ್ತಾರೆ, ಮತ್ತು ಇಲ್ದಂಥವ್ರು ಅವ್ರ ಅನುಕೂಲಕ್ಕೆ ತಕ್ಕಂಗೆ ಕೂರಿಸ್ತಾರೆ ಬಿಡೆ. ಹ್ಞೂ ಯಾವುದೇ ಆಗಲಿ ಲಕ್ಷ್ಮಿನ ಮನೆ ಕೂರಿಸಿದ್ರೆ ಒಳ್ಳೇದಂತೆ. ಹ್ಞೂ ಬಿಡು. ನಿಮ್ಮಷ್ಟೇನು ಗ್ರ್ಯಾಂಡಾಗಿ ಮಾಡಲ್ಲ ಹಬ್ಬನ, ನಾವು ಹಂಗೆ ಸಿಂಪಲಾಗಿ ಲಕ್ಷ್ಮಿ ಕೂರಿಸಿ ಪೂಜೆ ಮಾಡ್ತೀವಿ ಅಷ್ಟೆ. ಹೆಂಗೋ ಲಕ್ಷ್ಮಿ ಹಬ್ಬ ಮಾಡಬೇಕು, ಮನೆಗೆ ಒಳ್ಳೇದು. ಹ್ಞೂ ಸರಿ ಸರಿ, ನಾನು ಹಿಂಗೆ ಮಾತಾಡ್ಕೊಂತ ಕುತ್ಕೊಂಡ್ರೆ ಲೇಟ್ ಆಕತೆ. ಹಿಂಗೆ ಗಡಗಡ ಕೊಡು ಕುಂಕುಮ, ನಾನು ಹೋಗ್ಬೇಕಿನ್ನ ಬೇರೆ ಬೇರೆ ಕರಿಯಕ್ಕೆ. ಹ್ಞೂ ಸರಿ ಸರಿ ಆತು, ಕೊಡ್ತೀನಿ ತಾ, ಲೇಟ್ ಮಾಡಲ್ಲ. ತಗರಮ್ಮ ಕಾಚ್ಕ.
ಅವ ಲಕ್ಷ್ಮೀ ಕಾಪಾಡವ. ಪುಟ್ಟಿ ನೀನು ಬಾರಮ್ಮ ಹಚ್ಕೋ. ಬಾರಮ್ಮ ಪುಟ್ಟಿ, ನಾನೇ ಹಚ್ತೀನಿ ಬಾ. ಹ್ಞೂ ಸರಿ ತಗಳೆ ಪುಟ್ಟಲಕ್ಷ್ಮಿ, ನಾವು ಬರ್ತೀವಿ, ಲೇಟ್ ಆಕತಿ, ಬಂದ್ಬಿಡು ಮತ್ತೆ ಕುಂಕುಮಕ್ಕೆ ಮತ್ತೆ ಮರಿಬೇಡ. ಹ್ಞೂ ಬರ್ತೀನಿ ತಗೊಳಕ. ಮೊಮ್ಮಗಳು ಚಂದದಾಳೆ. ಅವ ಲಕ್ಷ್ಮಿ ಕಾಪಾಡವ. ಈ ಮನೆಯಲ್ಲಿ ಯಾವಾಗಲೂ ಸುಖ ಶಾಂತಿ ನೆಮ್ಮದಿ ಆಯುಸ್ಸು ಆರೋಗ್ಯ ಸಮೃದ್ಧಿ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡು ತಾಯಿ. ಏ ವನಿತಾ, ವನಿತಾ, ಅಜ್ಜಿ ಅಲ್ಲಿ ನಾಯಿ ಇದೆ ಅಜ್ಜಿ. ಏ ಅದೇನು ಮಾಡಲ್ ಬಾರವ. ಅಜ್ಜಿ ನನಗೆ ನಾಯಿ ಅಂದ್ರೆ ಭಯ ಆಗುತ್ತೆ, ಕಚ್ಕಿಚ್ಬಿಟ್ರೆ. ಅದೇನು ಮಾಡಲ್ ಬಾರವ. ಹ್ಞೂ ಊರಾಗಿ ನಾಯಿ ಸಾಕಿರ್ತಾರಲ್ಲ, ಅವೇನು ಮಾಡಲ್ ಬಿಡು. ಅಚ್ಚೈ ಅಚ್ಚ ಅಚ್ಚ. ಏ ವನಿತಾ, ಏ ವನಿತವಾ. ಓ ರಮಕ್ಕ ಬಾ ಒಳಗೆ, ಯಾಕೆ ಇಲ್ಲೇ ನಿಂತ್ಕೊಂಡ್ಬಿಟ್ಟಲ್ಲ, ಬಾ ಒಳಗೆ. ಏ ಇರ್ಲಿ, ಮನೆಗೆ ಕುಂಕುಮ ತಗೊಂಡೋಗಂತ ಬಾರೆ. ಓ ಇವತ್ತು ವರಮಹಾಲಕ್ಷ್ಮಿ ಹಬ್ಬಲ್ಲ, ಹಬ್ಬ ಹಂಗಾರೆ ಜೋರ ಐತಂಗಾರೆ ಇವತ್ತು. ಏನ್ ಜೋರ ಕಣೆ, ವರ್ಷ ವರ್ಷ ಹೆಂಗ್ ಮಾಡ್ತೀವ ಹಂಗೆ ಮಾಡ್ತಿದೀವ ಆಟೆ. ಏನ್ ಈ ವರ್ಷ ಮಗ ಸೊಸೆ ಮೊಮ್ಮಕ್ಕಳೆಲ್ಲ ಬಂದ್ರಂಗದಾರೆ ಹಬ್ಬಕ್ಕೆ? ಹ್ಞೂ ಕಣೆ, ಈ ವರ್ಷ ಮಗ ಸೊಸೆ ಮೊಮ್ಮಗಳು ಬಂದಾರ ಹಬ್ಬಕ್ಕೆ. ಹ್ಞೂ ಅದೇ ಒಂದು ಖುಷಿ ಅಷ್ಟೇ. ಓ ಈ ವರ್ಷ ಹಂಗಾರೆ ಹಬ್ಬ ಡಬ್ಬಲ್ ಜೋರ್ ಹಂಗಾರೆ. ಹ್ಞೂ ಬರ್ತೀನಿ ತಗ. ಹ್ಞೂ ಹಂಗೆ ಮಕ್ಕಳನ್ನೆಲ್ಲ ಕರ್ಕೊಂಬ. ಹ್ಞೂ ಹಂಗೆ ಊಟ ಮಾಡ್ಕೊಂಡು ಹೋಗಂತ್ರಿ. ಹ್ಞೂ ಸರಿ ತಗೊಳಕ ಬರ್ತೀವಿ. ತಪ್ಪಿಸ್ಬೇಡ ಮತ್ತೆ ಬಂದ್ಬಿಡು ಆಯ್ತಾ? ಹ್ಞೂ ಹ್ಞೂ ಬರ್ತೀನಿ ತಗ. ಮೊಮ್ಮಗಳು ಚಂದದ ನೋಡಿ ನೋಡಕ್ಕೇನು, ಮೊಮ್ಮಗಳು ಲಂಗ ದೋಣಿ ಹಾಕ್ಸ್ಬಿಟ್ಟಿಯಾ? ಹ್ಞೂ ಮತ್ತು ಹಬ್ಬಲೆ ಮತ್ತೆ ಈ ಸೀಟಿಗೂ ಡ್ರೆಸ್ಗಳು ಪ್ಯಾಂಟು ಅಂಗಿ ಅವನೇ ಹಾಕ್ಯಂತಿರ್ತವೆ. ಮತ್ತು ಊರಿಗೆ ಬಂದಾಗರ ಮತ್ತೆ ಈ ಥರ ನಮ್ಮ ಥರ ಬಟ್ಟೆಗಳ್ನ ಹಾಕ್ಯನ್ಲಿ ಅಂತ ನಾನೇ ಹೊಲ್ಸಿದ್ದೆ. ಹ್ಞೂ ಬಟ್ಟೆ ತಗೊಂಬಂದು ಪೀಸ್ ಅವಳ ಅಳ್ತಿಗೆ ಹೊಲ್ಸಿದ್ನೆ. ಹ್ಞೂ ಚೆನ್ನಾಗಾಗಿತ್ತು ಲಂಗ ದೋಣಿ. ಹ್ಞೂ ಅವಳು ಖುಷಿಯಿಂದ ಉಟ್ಕೊಂಡಳು. ಪಾಡತ್ ಬಿಡು. ಹ್ಞೂ ಹಬ್ಬದಾಗೆ ಹಿಂಗೆಯ ಬಟ್ಟೆಗಳ್ನ ಹಾಕ್ಯಬೇಕು, ಲಂಗ ದೋಣಿ ಲಂಗ ಜಾಕೆಟು. ಹ್ಞೂ ಅದ್ರಾಗಲೇ ಹೆಣ್ಮಕ್ಳು ಲಕ್ಷಣವಾಗಿ ಕಾಣೋದು. ಹ್ಞೂ ಅವೇನವು ಪ್ಯಾಂಟು ಅಂಗಿ ಚಡ್ಡಿ ಒಂಚೂರು ಚಂದ ಕಾಣೋದಿಲ್ಲ. ಹ್ಞೂ ಹಬ್ಬಗಳಿಗೆಲ್ಲ ಈ ಥರ ಬಟ್ಟೆ ಹಾಕ್ಯಂದ್ರೇ ಚಂದ. ಅದಕ್ಕೆ ನಾನು ಹೊಲ್ಸಿಟ್ಟಿದ್ದೆ. ಹ್ಞೂ ಸರಿ ಸರಿ ತಗೊಳ್ಳಿ, ಆತು ಬರ್ತ ನಾನು. ಹ್ಞೂ ಸರಿ ಅಕ್ಕ ಹೋಗ್ಬಾ. ಹ್ಞೂ ನಾನು ಬರ್ತೀನಿ, ಹೋಗಿ ಹೋಗು. ನಡಿಯೋ ಪುಟಿ ಹೋಗೋಣ, ಲೇಟ್ ಆಕತ್ತೆ. ಹ್ಞೂ ಇನ್ನು ಆ ಕಡೆ ಕೇರೆಗೆ ಹೋಗ್ಬೇಕು, ಹೋಗಿ ನಡಿ ನಡಿ ಹೋಗೋಣ. ರಮಕ್ಕ ವರ್ಷ ವರ್ಷನೂ ಹಬ್ಬ ಭಾರಿ ಜೋರಾಗಿ ಮಾಡ್ತಾಳೆ, ಈ ವರ್ಷ ಇನ್ನೂ ಜೋರಾಗಿ ಮಾಡಿರ್ತಾಳೆ. ಮಗ ಸೊಸೆ ಮೊಮ್ಮಗಳು ಬಂದಾರ, ಇನ್ನೂ ಭಾರಿ ಖುಷಿ ಆಗದಳ, ಇನ್ನು ಭಾರಿ ಜೋರಾಗಿ ಹಬ್ಬ ಮಾಡಿರ್ತಾಳೆ. ಮೊಮ್ಮಗಳು ಲಕ್ಷಣವಾಗಿ ತುಂಬ ಚೆನ್ನಾಗದಾಳೆ.
ನಿರ್ಮಲಾ, ಏ ನಿರ್ಮಲಾ. ಓ ರಮಕ್ಕ ನೀವಾ? ಹ್ಞೂ ಬಾರಕ್ಕ ಒಳಗೆ, ಯಾಕೆ ಹೊರ ನಿಂತ್ಕೊಂಡು ಬನ್ನಿ ಒಳಗೆ. ಇರ್ಲಿ ತಾಳವ. ಮತ್ತೆ ಈ ಹುಡುಗಿ ಮೊಮ್ಮಗಳೇನು? ಹ್ಞೂ ಕಣವ ಮೊಮ್ಮಗಳು. ಹ್ಞೂ ಹಬ್ಬಕ್ಕೆ ಬಂದಿದ್ದಾರೆ ಮಗ ಸೊಸೆ ಮೊಮ್ಮಗಳು ಎಲ್ಲ. ಓ ಎಲ್ಲರೂ ಬಂದಾರೇನು ಈ ಸಲ ಹಬ್ಬಕ್ಕೆ? ಹಬ್ಬಂಗಾರ ಭಾರಿ ಜೋರೈತಿ. ಹ್ಞೂನವ, ಮತ್ತೆ ಈ ವರ್ಷ ಎಲ್ಲ ಬಂದಾರ ಹಬ್ಬಕ್ಕೆ, ಜೋರ್ ಮತ್ತೆ ಹಬ್ಬ. ಹ್ಞೂ ಸರಿ, ಮತ್ತೆ ಕುಂಕುಮಕ್ಕೆ ಬಂದ್ಬಿಡೆ, ಮತ್ತೆ ಮರಿಬೇಡ. ಓ ಬರ್ತೀನಿ ಬರ್ತೀನಿ, ನಿಮ್ಮನೆ ಹಬ್ಬಕ್ಕೆ ಬರ್ದಲ್ಲೇ ಇರಕ್ಕಾಕತ್ತಾ? ವರ್ಷಕ್ಕೊಂದ್ಸಲಿ ವರಮಹಾಲಕ್ಷ್ಮಿನ ಅಷ್ಟು ಚೆನ್ನಾಗಿ ಮಾಡ್ತೀರಾ? ಹ್ಞೂ ಅದು ನೋಡೋಕ್ಕೆ ಒಂದು ಚಂದ. ಹ್ಞೂ ಬರ್ತೀನಿ ಬರ್ತೀನಿ ತಾ. ಹ್ಞೂ ಕಣೆ ಬಂದ್ಬಿಡ, ಆಯ್ತು ನಾನು ಬರ್ತೀನಿ. ಹ್ಞೂ ಸರಿ ಅಕ್ಕ, ಹೋಗ್ಬಾ, ಬರ್ತೀನಿ. ಊರಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ದೊಡ್ಡ ಮನೆಯವ್ರದೇ ಹಬ್ಬ. ಹ್ಞೂ ಊರಲ್ಲೆಲ್ಲ ಇವ್ರದೇ ಜೋರು ಹಬ್ಬ. ಕುಂಕುಮಕ್ಕೆ ಹೋಗಿ ಕುಂಕುಮ ತಗೊಂಡು ಹೊಟ್ಟೆ ತುಂಬ ಊಟ ಮಾಡ್ಕೊಂಬರ್ಬೇಕು. ಪುಟ್ಟಿ ಸುಸ್ತಾತೇನವ ಊರೆಲ್ಲ ಅಡ್ಡಾಡಿ? ಹಂಗೇನಿಲ್ಲ ಅಜ್ಜಿ, ಎಲ್ಲಾರನ್ನೂ ಕರೆದಿದ್ದಾಯ್ತಾ ಅಜ್ಜಿ? ಹ್ಞೂ ಬಂಗಾರಿ, ಎಲ್ಲರನ್ನೂ ಕರೆದಿದ್ದಾತು, ಎಲ್ಲರೂ ಬರ್ತಾರೆ, ಬಾ ಹೋಗನ್ ಬಾ ಮನೆ ಕಡೆಗೆ. ಸರಿ ಅಜ್ಜಿ, ಬನ್ನಿ ಹೋಗೋಣ. ನಡ್ ನಡಿಯವ, ಸುಸ್ತಾತೇನ ಊರೆಲ್ಲ ಸುತ್ತಾರ್ದು, ಏನಾರು ತಿನ್ನುವಂತ ನಡಿ ನಡಿ. ನಾನು ಬೇರೆ ಹಂಗೆ ಕರ್ಕೊಂಬಂದ್ಬಿಟ್ಟೆ ನಿನ್ನ. ಹ್ಞೂ ನಡಿ ನಡಿ, ನಿಮ್ಮವ್ವ ಬೈತಾಳೆ ಊಟ ತಾತು, ಪುಟ್ಟಿ ಏನು ತಿಂದಿಲ್ಲ ಅಂತಂದು ನಿಮ್ಮವ್ವ ಬೈತಾಳೆ, ನಡಿ ನಡಿ ಹೋಗೋಣ. ಹಂಗೇನು ಅನ್ನೋದಿಲ್ಲ, ಬನ್ನಿ ಅಜ್ಜಿ. ಸರಿ ಬಾರವ. ಓ ತಿಪ್ಪಜ ತಿಪ್ಪಜ, ಕಿವಿ ಕೇಳಿಸತ್ತಿಲ್ಲ?
ಹ್ಞೂ ಕೇಳ್ಸತ್ ಹೇಳವ, ಯಾರದು?
ನಾನಜ್ಜ ರಮಕ್ಕ, ಇವತ್ತು ಊಟಕ್ಕೆ ಬಂದ್ಬಿಡು ಮನೆಗೆ, ಉಣ್ಕೊಂಡು ಹೋಗಂತೆ.
ಯಾರು? ಆ ದೊಡ್ಡ ಮನೆ ರಮಕ್ಕನ?
ಹೂನಜ್ಜ, ಅದೇ ರಮಕ್ಕನೇ.
ಓ ಇವತ್ತು ಹಬ್ಬ ಮಾಡಿರಲ್ಲ, ಹ್ಞೂ ಬರ್ತೀನಿ ತಗೊಳವ, ಬರ್ತೀನಿ.
ಹ್ಞೂ ಸರಿ ಅಜ್ಜ, ಬಂದು ಉಣ್ಕೊಂಡು ಹೋಗಂತೆ, ಬಾ ಮನೆ ಹತ್ರ ಬಾ.
ಹ್ಞೂ ಬರ್ತೀನಿ ಬರ್ತೀನಿ ಹೋಗವ. ಯಾರೀ ತಾಯಿ?
ನನ್ನ ಮೊಮ್ಮಗಳಲ್ಲ. ಹ್ಞೂ ನನ್ನ ಮಗ ಬೆಂಗಳೂರಾಗದ ನನ್ನ ಸುರೇಶ. ಹಾಂ ಸುರೇಶನ್ ಮಗಳು.
ಓ ಹಿರೇ ಮಗ ಸುರೇಶನ್ ಮಗಳ? ಹ್ಞೂ ಚಂದದಳ ಚಂದಳೆ.
ಸರಿ ಆಯ್ತಜ್ಜ, ನಾನು ಬರ್ತೀನಿ, ಬಂದ್ಬಿಡು.
ಹ್ಞೂ ಸರಿ ಸರಿ ಹೋಗ್ಬಾರವ.
ಹೋಗು ಪುಟ್ಟಿ, ಊರೆಲ್ಲ ಸುತ್ತಾರ್ದು ಸುಸ್ತಾಗಿರ್ತೀಯ, ಹೋಗಿ ನೀನು ಫಸ್ಟು ಉಣ್ಣು ಹೋಗು, ಪೂಜೆ ಮಾಡಿ. ನಾನೀಗ ಊರಿನ ಹೆಣ್ಮಕ್ಳೆಲ್ಲ ಬರ್ತಾರೆ, ಅವ್ರಿಗೆ ಕುಂಕುಮ ಕೊಟ್ಟು ಉಣ್ಣಕ್ಕೆ ಇಟ್ಬೇಕು. ನೀನು ಹೋಗಿ ಪೂಜೆ ಮಾಡಿಬಿಟ್ಟು ಊಟ ಮಾಡುವಾಗವ. ಸರಿ ಅಜ್ಜಿ ಆಯಿತು. ಬರ್ರಿ ಬರ್ರಿ, ಎಲ್ಲ ಒಳಗೆ ಬರ್ರಿ. ಹ್ಞೂ ಬಂದದ್ದು ಭಾಳ ಖುಷಿ ಆಯ್ತು ನೋಡವ. ಬರ್ರಿ ಬರ್ರಿ ಬರ್ರಿ, ಒಳಗೆ ಬರ್ರಿ ಎಲ್ಲ. ಹಾಂ ನೋಡ್ರವ, ಈ ವರ್ಷ ಇದೇ ನನ್ನ ವರಮಹಾಲಕ್ಷ್ಮಿ ಪೂಜೆ.
ಅಯ್ಯೋ, ನಿನ್ನ ಪೂಜೆ ಅಂದ್ರೆ ಹೇಳ್ಬೇಕೇನಕ್ಕ? ಅಯ್ಯೋ, ಎಷ್ಟು ಚಂದ ಮಾಡ್ತೀಯ. ಹ್ಞೂ, ಭಾರಿ ಚೆನ್ನಾಗಿ ಕೂರ್ಸಿದ್ರೆ ಈ ವರ್ಷ ಅಂತೂ. ಹ್ಞೂ, ಭಾರಿ ಚೆನ್ನಾಗಿ ಮಾಡಿದ್ದೀರಕ್ಕ ಈ ವರ್ಷ. ಹ್ಞೂ, ಭಾರಿ ಚೆನ್ನಾಗಾಗೈತೆ ನೋಡು. ಹ್ಞೂ, ಅಲಂಕಾರ ಎಲ್ಲ ತುಂಬ ಚೆನ್ನಾಗಾಗೈತಿ. ಮತ್ತೆ ದೊಡ್ಡ ಮನೆ ಹಬ್ಬ ಅಂದ್ರೆ ಸುಮ್ಮನೆನ ಮತ್ತೆ? ಹ್ಞೂ, ಚೆನ್ನಾಗಿ ಮಾಡಿರಲೇಬೇಕು. ಹ್ಞೂ, ಕುತ್ಕೊಳ್ರಿ ಕುತ್ಕೊಳ್ರಿ, ಕುಂಕುಮ ಕೊಡ್ತೀನಿ ಕುತ್ಕೊಳ್ರಿ. ತಗೋ ಪುಟ್ಟಲಕ್ಷ್ಮಿ, ಹಚ್ಕೋ ಕುಂಕುಮನ. ನಿನ್ನೆನೆಯ ಮಂಟಪ ಎಲ್ಲ ಮಾಡಿಟ್ಟಿದ್ವಾ. ಈ ಬೆಳಗ್ಗೆ ಎದ್ದು ಬೆಳಗ್ಗೆ ಮೂರು ಗಂಟೆಗೆ ಎದ್ಬಿಟ್ಟು ಎಲ್ಲ ಅಲಂಕಾರ ಮಾಡಿದ್ವಿ. ತಗೋ ವನಿತಾ, ಹಚ್ಕ. ಅದಕ್ಕೆ ಅಲಂಕಾರ ಎಲ್ಲ ಚಂದಾಗೈತಿ. ಹ್ಞೂ, ನಿನ್ನೆನ ಮಂಟಪ ಎಲ್ಲ ರೆಡಿ ಮಾಡಿಟ್ಟಿದ್ರಲ್ಲ, ಈಗ ಬೆಳಗ್ಗೆ ಎದ್ದು ಅಲಂಕಾರ ಮಾಡಿದ್ದೀರಾ. ಹ್ಞೂ, ಭಾರಿ ಚೆನ್ನಾಗಾಗೈತಿ. ಹ್ಞೂ, ಗಡಿ ಬಿಡಿ ಮಾಡ್ಕೊಂಡ್ರೆ ಕೆಲಸ ಆಗೋದಿಲ್ಲ. ಹ್ಞೂ, ಗಡಿ ಬಿಡಿ ಇಲ್ಲದೆ ಸಮಾಧಾನವಾಗಿ ಮಾಡಿದರೆ ಹ್ಞೂ ಚಂದ ಕಾಣ್ತತಿ. ಹಬ್ಬ ಅಂದ್ರೆ ಗೊತ್ತಲ್ಲ ನಿಮಗೆ, ಹ್ಞೂ, ಎಷ್ಟು ನಿಯಮ ನಿಷ್ಠೆಗಳು ಇರ್ತವೆ ಅಂತಂದು ಎಲ್ಲ ಪಾಲಿಸಿ ಮಾಡ್ಬೇಕಲ್ಲ ಮತ್ತೆ. ಹ್ಞೂ, ಹಂಗೆ ಆಗಲ್ಲ ಯಾವ್ದೂ. ಹಬ್ಬ ಅಂದ್ರೆ ಹಂಗೆ ಕನಕ, ಸುಮ್ಮನೆ ಆಗಲ್ಲ, ಎಲ್ಲ ಮಾಡಿದ್ರೇನೆ ಹಬ್ಬ. ಹ್ಞೂ, ನೀವು ಯಾವಾಗಲೂ ಜೋರೇ ಬಿಡಕ್ಕ, ಚೆನ್ನಾಗಿ ಮಾಡ್ತೀರ. ಅದು ಮೊದಲಿಂದ ನಡೆಸ್ಕೊಂಬಂದಿವಲೇ. ಹ್ಞೂ, ಮೊದಲಿಂದ ನಡೆಸ್ಕೊಂಬಂದ್ಮೇಲೆ ಅದು ಮಾಡಲೇಬೇಕು, ಬಿಡಂಗಿಲ್ಲ. ಹ್ಞೂ, ನಮ್ಮ ಅಜ್ಜಂದ್ರ ಕಾಲದಿಂದ ನಡೆಸ್ಕೊಂಬಂದಿರೋದ ಹಬ್ಬ ಮಾಡೋದು. ಹ್ಞೂ, ಅದನ್ನ ಹಂಗೆ ನಡಕ್ ಪಾಲ್ಸ್ಕೊಂಡು ಹೋಗ್ತಾ ಇದ್ದೀವಿ. ಹ್ಞೂ, ಮತ್ತೆ ನಾವು ಸತ್ತ ಮೇಲೆ ಇನ್ನೇನವ, ನಮ್ಮ ಮಗ ಸೊಸೆ ಅವ್ರು ಇನ್ನೇನು ಬೆಂಗಳೂರಾಗಿರ್ತಾರೆ, ಇಲ್ಲಿ ಇಲ್ಲಿ ಬಂದು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾವಿರೋವರೆಗೂ ನಮ್ಮ ಕೆಲಸ ನಾವು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತೀವಿ. ಅಯ್ಯೋ, ಅದ್ಯಾಕೆ ಹಂಗೆ ಮಾತಾಡ್ತೀವಿ ತಗ. ಹ್ಞೂ, ಎಲ್ಲರೂ ಮಾಡ್ಕೊಂಡು ಹೋಗ್ತಾರೆ. ಹ್ಞೂ, ಯಾರು ಬಿಡಲ್ಲ. ಹ್ಞೂ, ನಿಂದು ನಿನ್ನ ಸಮಕ್ಕೆ ಮಾಡದೇ ಇದ್ರೂ ಅವರಿಗೆ ಹೆಂಗೆ ಸುಲಭ ಆಕತ್ತೋ ಹಂಗೆ ಮಾಡ್ತಾರೆ ತಗ. ಹೆಂಗೋ ಕಣೆ, ಎಲ್ಲ ಮಾಡ್ಕೊಂಡು ಹೋದ್ರೆ ಸಾಕಷ್ಟೆ. ಹ್ಞೂ, ತಗ ತಗ ಆಚೆಗೆ. ಈ ದಿನಸುಗಳನ್ನೆಲ್ಲೇನು ಒಂದು ವಾರ ಮುಂಚೆ ರೆಡಿ ಮಾಡಿಟ್ಟಿದ್ದೇನಲ್ಲ. ಹ್ಞೂ ಕಣೆ, ಒಂದು ವಾರ ಮುಂಚೆನೆಯ ಎಲ್ಲ ಜೋಡಿಸ್ಕೊಂಡು ಇಟ್ಕೊಂಡಿದ್ದೆ. ಅಲಂಕಾರಕ್ಕೆ ಏನೇನು ಬೇಕು ಅಂತ ಎಲ್ಲ ತರಿಸಿ ಎಲ್ಲ ಜೋಡಿಸಿಟ್ಟಿದ್ನ. ಹಂಗಾಗಿ ಸುಲಭ ಆತು. ಅಯ್ಯೋ, ಇಲ್ಲಾಂದ್ರೆ ಕಷ್ಟ ಆಕ್ಕುತ್ತು ಅವತ್ತಿಂದ ಅವತ್ತಿಗೆ ಮಾಡೋಕ್ಕೆ. ಹ್ಞೂ, ಹಬ್ಬ ಒಂದು ವಾರದ ಮುಂಚೆನೆಯೇ ಒಂದೊಂದೇ ಒಂದೊಂದೇ ಜೋಡಿಸಿ ಇಟ್ಕೊಂಡಿದ್ದೆ. ಹ್ಞೂ ತಗ, ಲಕ್ಷ್ಮೀ ಕಾಪಾಡವ. ಆದರೂ ನೀನೆಲ್ಲ ಇಷ್ಟೆಲ್ಲ ಮಾಡ್ತೀಯಲ್ಲಕ್ಕ, ಗ್ರೇಟ್ ಬಿಡಕ್ಕ. ಅಯ್ಯೋ ಮಾಡ್ಬೇಕವ, ಇಲ್ಲ ಅಂದ್ರೆ ನಡೆಯಲ್ಲ. ಹ್ಞೂ, ಮತ್ತೆ ಇನ್ಯಾರು ಮಾಡಕ್ಕೆ ಹೋಗ್ತಾರೆ ಮತ್ತೆ? ಇರೋಳೊಬ್ಳು ಅಂದಮೇಲೆ ಎಲ್ಲ ಮಾಡ್ಕೋಬೇಕು ಮತ್ತೆ. ಹ್ಞೂ ಬಿಡಕ್ಕ, ಮತ್ತೆ ಒಬ್ಬರೇ ಇದ್ದಾಗ ಎಲ್ಲ ಮಾಡ್ಕೊಂಡು ಹೋಗ್ಬೇಕು. ಹ್ಞೂ, ಹೆಂಗ ತಗ, ನಿಂಗೆ ಸಹಾಯ ಮಾಡಕ್ಕೆ ಆಳು ಕಾಳುಗಳು ಎಲ್ಲ ಅದಾರ, ಹಂಗಾಗಿ ನಿನಗೇನು ಕಷ್ಟ ಅನ್ಸಲ್ಲ. ಹ್ಞೂ, ಮತ್ತೆ ಒಬ್ಬಳೇ ಎಲ್ಲಿ ಮಾಡೋಕ್ಕಾದೀತೆ. ಹ್ಞೂ, ಅವರೆಲ್ಲ ಇರೋದಕ್ಕೆ ಒಂಚೂರು ಸಹಾಯ ಆಕತಿ.
ಹ್ಞೂ ಎಲ್ಲರೂ ಉಂಡ್ಕೊಂಡು ಹೋಗ್ಬೇಕವ, ಮತ್ತೆ ಹಂಗೆ ಹೋದಿರಿ. ಹ್ಞೂ ನಡ್ರಿ ನಡ್ರಿ, ಉಣ್ಣಕ್ ನಡ್ರಿ. ಅದಗತ್ತೆ ಕುಂಕುಮ ಇಸ್ಕೊಳಕ್ ಬಂದ್ಬಿಟ್ಟು ಹಂಗೆ ಉಂಡಂಗೆ ಹಂಗೆ ಹೋಗಕತ್ತ. ಹೊಟ್ಟೆ ತುಂಬ ಊಟ ಜಮಾಯಿಸ್ಕೊಂಡೆ ಹೋಗೋದು. ಹ್ಞೂ ದೊಡ್ಡ ಮನೆ ಹಬ್ಬದ ಊಟ ಅಂದ್ರೆ ಭಾರಿ ರುಚಿಯಾಗಿರ್ತತೆ. ಎಷ್ಟು ಜನ ಬಂದು ಉಣ್ಕೊಂಡು ಕೂತಿರ್ತಾರೆ, ನಾವು ಹಂಗೆ ಹೋಗಕತ್ತೆ. ಹ್ಞೂ ಉಣ್ಕೊಂಡೆ ಹೋಗೋದವ. ಇವತ್ತಂತೂ ನಾನು ನಮ್ಮ ಮನೆಗೆ ಉಂಡೆ ಬಂದಿಲ್ಲ, ಅದಕ್ಕೆ <laughs> ಬಾಡತ್ ಬಿಡು. ಹ್ಞೂ ಹೊಟ್ಟೆ ತುಂಬ ಉಣ್ಕೊಂಡು ಹೋಗಿ ಮತ್ತೆ. ಹ್ಞೂ ಮತ್ತು ಹಂಗೆ ಬಂದು ಹಂಗೆ ಹೋಗಾರ. ಹ್ಞೂ ನೀವು ಹೊಟ್ಟೆ ತುಂಬ ಉಂಡೋದ್ರೆ ನಮಗೆ ಖುಷಿ ಆಗೋದು. ಹ್ಞೂ ಮನೆಗೆ ಹೆಣ್ಮಕ್ಳುಗಳು ಬಂದು ಕುಂಕುಮ ತಗೊಂಡು ಖುಷಿಯಿಂದ ಹೋದರೆ ನಮಗೂ ಒಳ್ಳೇದಾಕತಿ. ಹ್ಞೂ ನಡ್ರಿ ನಡ್ರಿ, ಉಣ್ ನಡ್ರಿ. ಹ್ಞೂ ತಣ್ಣಗಾಕತಿ. ಹೋಳಿಗೆ ಊಟ ಮಾಡಿಸಿದಿನವ. ಹ್ಞೂ ಇವಾಗ ಎಲ್ಲರಿಗೂ. ಹ್ಞೂ ನಡ್ರಿ ನಡ್ರಿ, ಉಣ್ ನಡ್ರಿ. ಹ್ಞೂ ಅವಾಗ್ಲಿಂದ ಊರಿನ ಗಂಡಸರೆಲ್ಲ ಬಂದು ಉಂಡು ಹೋದ್ರು, ಈ ಹೆಣ್ಮಕ್ಳು ಕುತ್ಕೊಂಡಿದ್ದಾರೆ. ನಡ್ರಿ ನೀವು ಉಣ್ ನಡ್ರಿ. ಹ್ಞೂ ಉಣ್ರಿ ಉಣ್ರಿ, ಊಟ ಮಾಡ್ರಿ, ಸಂಕೋಚ ಪಟ್ಕೊಂಬೇಡ್ರಿ. ಏನೇನು ಬೇಕೋ ಎಲ್ಲ ಕೇಳಿ ಹಾಕಿಸ್ಕೊಂಡು ತಿನ್ರಿ. ಹ್ಞೂ ಅಲ್ಲಿ ಪಂಕ್ತಿ ಜನ ತುಂಬ ಕೂತಿದ್ರಲ್ಲ, ಮತ್ತೆ ಮೂರು ಜನ ಹೋಗಿ ಅಲ್ಲಿ ಏನು ನಿಂತ್ಕೊಂತೀರ ಕಾಯ್ಕೆ ಅಂತ ಅಂತ ಇಲ್ಲೇ ಉಣ್ಣಕ್ಕಿಟ್ಟೆ. ಉಣ್ರಿ ಉಣ್ರಿ, ಹೊಟ್ಟೆ ತುಂಬ ಉಣ್ರಿ, ಮತ್ತೆ ಕೇಳಿ ಹಾಕಿಸ್ಕೊಳ್ರಿ. ಹ್ಞೂ ಕಣಕ್ಕ, ಹ್ಞೂ ಅಲ್ಲೆಲ್ಲ ತುಂಬ ಫುಲ್ಲಾಗಿ ಹೋಗ್ಬಿಟ್ಟದ್ದು, ಖಾಲಿನೇ ಇರಲಿಲ್ಲ ಜಾಗ. ಹ್ಞೂ ಗಂಡಸ್ರುಗಳೆಲ್ಲ ಎಷ್ಟೊಂದು ಜನ ಅದಾರಿನ ಅಲ್ಲಿ ಉಣ್ಣೋರು. ಹ್ಞೂ ಅದಕ್ಕೆ ನಾನು ಹಂಗೆ ಹೋಗೋಣ ಅಂತ ಮಾಡಿದ್ದೆ. ನೀನು ಹಂಗೆ ಇಲ್ಲೇ ಒಳಗಿಡ್ತೀನಿ ಬಾ ಅಂದ್ಯಲ್ಲ, ಹ್ಞೂ ಮತ್ತೆ ಬಂದು ನಾನು. ಹ್ಞೂ ಕಣೆ. ಮತ್ತೆ ಗಂಡು ಎಲ್ಲ ಊರವ್ರನ್ನೆಲ್ಲ ನಮ್ಮ ಅಪ್ಪ ಗಂಡಸರನ್ನೆಲ್ಲ ಕರೆದತ್ತ ಉಣ್ಣಕ್ಕೆ. ಹ್ಞೂ ಎಲ್ಲ ಬಂದಾರೆ. ಹ್ಞೂ ಮತ್ತು ಅವ್ರ ಜೊತೆಗೆ ಏನು ಕುತ್ಕೊಳಕ್ಕೆ ಹೋಗಿರಿ ನೀವು ಅಂತ ಹೇಳಿ ನಾನು ಇಲ್ಲೇ ಒಳಗೆ ಕರೆದೆ. ಉಂಡ್ರಿ ಉಂಡ್ರಿ, ಏನೇನು ಬೇಕೆಲ್ಲ ಹಾಕಿಸ್ಕೊಳ್ರಿ. ಮತ್ತೆ ಸಂಕೋಚ ಪಟ್ಕೊಂಡು ಹಂಗೆ ಓದಿರ. ಉಂಡ್ರಿ ಉಂಡ್ರಿ, ಹೊಟ್ಟೆ ತುಂಬ ಉಣ್ಣು. ಏ ವನಿತವ, ನೀನು ಹ್ಞೂ ಉಂಡು ಬಂದಿಲ್ಲ, ಖಾಲಿ ಹೊಟ್ಟೆಗೆ ಬಂದೀನಿ ಅಂದಿಲ್ಲ, ಹೊಟ್ಟೆ ತುಂಬ ಹಾಕಿಸ್ಕೊಂಡು ಉಣ್ಣು. ನಾನಾ ಹೊಟ್ಟೆ ತುಂಬ ಉಂಡು ಜಮಾಯಿಸ್ತೀನಿ ಹೇಗೆ. ಹ್ಞೂ ನನಗೆ ಮ ಹಬ್ಬದ ಊಟ ಅಂದ್ರೆ ಭಾರಿ ಇಷ್ಟ. ಹ್ಞೂ ಉಣ್ಣು ಉಣ್ಣು, ಹೊಟ್ಟೆ ತುಂಬ ಉಣ್ಣು, ನಿನ್ಗೇನು ಬೇಕೋ ಎಲ್ಲ ಹಾಕಿಸ್ಕೊಂಡ್ ತಿನ್ನು. ಹ್ಞೂ ಸರಿ ಕಣಕ್ಕ, ಭಾರಿ ಚೆನ್ನಾಗಾಗೈತೆ ಕಣಕ್ಕ ಅಡುಗೆ. ಹ್ಞೂ ಸೂಪರಾಗಿ ಮಾಡಿದ್ದೀರ. ಹೋಳಿಗೆಂತ್ರು ಹಂಗೆ ಭಾರಿ ಸಿಹಿ ಆಗ್ಬಿಟ್ಟವು, ಹಂಗೆ ಅಷ್ಟು ಸಿಹಿ ಹಾಕಿದ್ದಾರೆ. ನಾನೇ ಒಂದು ಸ್ವಲ್ಪ ಬೆಲ್ಲನ ಮುಂದಾಕ್ಸ್ದೆ. ಹ್ಞೂ ಹೋಳಿಗೆ ಸಿಹಿ ಇದ್ರೆ ಚಂದ, ಸಪ್ ಸಪ್ ಏನು ತಿನ್ನಂಗಾಗಲ್ಲ ಅಂತೇಳಿ ಒಂದು ಸ್ವಲ್ಪ ಬೆಲ್ಲ ನಾನೇ ಜಾಸ್ತಿ ಹಾಕ್ಸಿದ್ದೆ. ಹ್ಞೂ ಭಾರಿ ಚೆನ್ನಾಗಾಗಿದಾವೆ ಅದಕ್ಕೆ ಹೋಳಿಗೆ. ಹ್ಞೂ ಚಂದ ಐತಿ. ನೀವು ಊಟ ಮಾಡಲ್ಲೇನಕ್ಕ? ಬಾ ಊಟ ಮಾಡು ನಮ್ಮ ಜೊತೆಗೆ. ಇಲ್ಲವ, ನೀವೆಲ್ಲ ಮಾಡ್ರಿ, ನಾನು ಎಲ್ಲರದು ಊಟ ಆದಮೇಲೆ ಜನ ಎಲ್ಲ ಉಂಡೋದ್ಮೇಲೆ ಆಮೇಲೆ ನನ್ನ ಮಕ್ಕಳ ಜೊತೆ ಊಟ ಮಾಡ್ತೀನಿ. ಎಲ್ಲಿ ಮಗ ಸೊಸೆ ಮೊಮ್ಮಗಳು ಯಾರು ಕಾಣ್ತಾನೆ ಇಲ್ಲ? ಮಗ ಅಲ್ಲೆಲ್ಲ ಉಣ್ತದಾರಲ್ಲ, ಅಲ್ಲಿ ನೋಡ್ಕೊಂತದಾನೆ. ಸೊಸೆ ಯಾಕ ತಲೆನೋವು ಅಂತಂದ್ಲ, ಮಕ್ಕಂಡಿರ್ಬೇಕು. ಪುಟ್ಟಿನೂ ಅಲ್ಲೇ ಇದ್ದಾಳೇನೋ ಅವ್ರ ಅಪ್ಪನ ಹತ್ರ. ನಿನ್ನೆ ಎಲ್ಲ ಪ್ರಯಾಣ ಮಾಡ್ಕೊಂಡ್ ಬಂದಾರಲ್ಲ, ಸುಸ್ತಾಗಿರ್ಬೇಕು, ಅದಕ್ಕೆ ತಲೆನೋವು ಬಂದಿರಂಗೈತಿ. ಹ್ಞೂ ಕಣೆ, ನಿನ್ನೆಯ ರಾತ್ರಿ ಎಲ್ಲ ಪ್ರಯಾಣ ಮಾಡ್ಕೊಂಬಂದ್ರ ಗಾಳಿಗೂ ಶೀತಕ್ಕೂ ಮಳೆಗೂ ಆಕಿಗೆ ಯಾಕೋ ಸ್ವಲ್ಪ ತಲೆ ಹಿಡ್ದಂಗಾಗಿ ತಲೆ ನೋಯ್ತೈತೆ ಅಂತಂದು ಪೂಜೆ ಮಾಡಿ ಊಟ ಮಾಡಿ ಮಕ್ಕಂಡಳೆ. ಹೌದೇನು, ನಾವು ಒಂಚೂರು ನೋಡೋಣ ಅಂತಿದ್ವಿ ಸೊಸೆನ. ಸರಿ ತಗ, ನೋಡೋಣ ತಗಳೆ, ಅವಳತ್ಲಾಗ ಹೋಗ್ಕಳೆ. ಹ್ಞೂ ಇನ್ನೂ ಒಂದು ಮೂರ್ನಾಲ್ಕು ದಿವಸ ಇರ್ತಾರೆ ತಗ, ನೋಡಂತ್ರಿ.
ಹ್ಞೂ ಸರಿ ಸರಿ, ಊಟ ಮಾಡ್ರಿ ಊಟ ಮಾಡ್ರಿ. ಓ ಬ ಹ್ಞೂ ಅಡುಗೆ ಎಲ್ಲ ಚೆನ್ನಾಗಿತ್ರಮ್ಮಕ್ಕ, ಹೊಟ್ಟೆ ತುಂಬ ಉಂಡ್ಬಿಟ್ಟೆ ನಾನಂತ್ರುವ. ಹ್ಞೂ ಹಬ್ಬದ ಊಟ ಭಾರಿ ಚೆನ್ನಾಗಿತ್ತವ. ಹೆಂಗ ಹೊಟ್ಟೆ ತುಂಬ ಉಂಡಲ್ಲ ಸಾಕು ಬಿಡು ಅಷ್ಟೇ. ಹ್ಞೂ ಭಾರಿ ಚೆನ್ನಾಗಿತ್ತು ಕಣಕ್ಕ ಊಟ. ಹ್ಞೂ ಅನ್ನ ಸಾಂಬಾರಂತರೂ ಭಾರಿ ಚೆನ್ನಾಗಾಗಿತ್ತು. ಚಿತ್ರಾನ್ನ ಅಂತರೂ ಎಷ್ಟು ಚೆನ್ನಾಗಿ ಮಾಡಿದ್ರಿ. ಹ್ಞೂ ನಾನು ಇನ್ನೊಂದ್ಸಲ ಹಾಕಿಸ್ಕೊಂಡು ತಿಂದೆ ಚಿತ್ರಾನ್ನ, ಅಷ್ಟು ಚೆನ್ನಾಗಿ ಮಾಡಿದ್ರು. ಹ್ಞೂ ಭಾರಿ ಚೆನ್ನಾಗಿತ್ತು ಅಡುಗೆ ಎಲ್ಲ. ಹ್ಞೂ ಎಲ್ಲರಿಗೂ ಖುಷಿ ಆತಲ್ಲ ಬಿಡತ್ತಾಗೆ. ಹ್ಞೂ ಬಂದರು ಮತ್ತು ಊಟ ಹೆಂಗಿತ್ತು ಅನ್ನೋದನ್ನೇ ಅನ್ಸೋದು. ಹ್ಞೂ ಊಟ ಚೆನ್ನಾಗೈತಿ ಅಂದ್ರಲ್ಲ, ಹ್ಞೂ ಸಾಕು ಬಿಡು. ಹ್ಞೂ ಹ್ಞೂ ಬರ್ತೀವಿ, ನಾವೇನು ಬರ್ತೀವಿ.
ಹ್ಞೂ ಕಣಕ್ಕ
ಹ್ಞೂ ಸರಿ, ಎಲ್ಲ ಹೋಗಿ ಬರ್ರವ. ನೀನು ಊಟ ಮಾಡಿ ಹೋಗಕ್ಕ ಎಷ್ಟೊತ್ತಾತು? ಹ್ಞೂ ಈಗ ಮಾಡ್ತೀನಿ ಹೋಗಿ. ಹ್ಞೂ ಮಕ್ಳ ಜೊತೆ ಮತ್ತು ಅಪರೂಪಕ್ಕೆ ಮಗ ಮತ್ತು ಬೆಂಗಳೂರಿಂದ ಬಂದನ ಮತ್ತೆ ಅವನ ಜೊತೆ ಕೂತು ಊಟ ಮಾಡ್ಬೇಕಂತ ಆಸೆನ, ಮತ್ತು ಅದಕ್ಕೆ ಕಾಯ್ತಿದ್ದೆ. ಈಗ ಮಗ ಸೊಸೆ ಮೊಮ್ಮಕ್ಕಳೆಲ್ಲ ಕೂತ್ಕೊಂಡು ಊಟ ಮಾಡ್ತೀವಿ. ಹ್ಞೂ ಸರಿ ಸರಿ ಮಾಡ್ರಕ್ಕ. ಹ್ಞೂ ನಾವೇನು ಬರ್ತೀವಿ ತಗ. ಹ್ಞೂ ಆಯ್ತವ. ಹ್ಞೂ ಎಲ್ಲರೂ ಹೊಟ್ಟೆ ತುಂಬ ಉಂಡ್ರೆ ಇಲ್ಲ? ಏ ಹೊಟ್ಟೆ ಹೊಟ್ಟೆ ತುಂಬ ಉಂಡ್ವಿ.
ಓ ಹೊಟ್ಟೆ ತುಂಬ.
ಸರಿನ್ರವ ಸರಿ. ಪೂಜೆ ಎಲ್ಲ ಭಾರಿ ಚೆನ್ನಾಗಿ ಮಾಡಿದ್ರಲ್ಲನೇ. ಹ್ಞೂ ಅಲಂಕಾರ ಅಂತೂ ನೋಡಕ್ಕೆ ಎಷ್ಟು ಚಂದ ಇತ್ತಂಗೆ, ಲಕ್ಷ್ಮಿ ಭಾರಿ ಚೆನ್ನಾಗಿ ಕಾಣ್ತಿದ್ಲು. ಹ್ಞೂ ಕಣೆ ಭಾರಿ ಚಂದ ಮಾಡಿದ್ರು. ಹ್ಞೂ ಹ್ಞೂ ಅಡುಗೆ ಅಂತೂ ಭಾರಿ ಚೆನ್ನಾಗಾಗಿತ್ತು. ಹ್ಞೂ ಅನ್ನ ಸಾರು ಪಲ್ಯ ಕೋಸಂಬರಿ ಎಲ್ಲ ಚೆನ್ನಾಗಿ ಮಾಡಿದ್ರು. ವರ್ಷಕ್ಕೊಂದ್ಸಲಿ ವರಮಹಾಲಕ್ಷ್ಮಿ ಮಾಡಿದ್ರು ಭಾರಿ ಚೆನ್ನಾಗಿ ಮಾಡ್ತಾರೆ. ಹ್ಞೂ ಊರಿಗೆಲ್ಲ ಊಟ ಹಾಕ್ತಾರ ಅವರು. ದೊಡ್ಡ ಮನೆಯವ್ರು ಯಾವಾಗಲೂ ನಡ್ಸ್ಕೊಂಬಂದಾರ, ಮತ್ತು ಅದೇ ಪದ್ಧತಿಯಲ್ಲಿ ಮಾಡ್ಕೊಂಡು ಹೋಗ್ಬೇಕು ಅವರು. ಹ್ಞೂ ವರಮಹಾಲಕ್ಷ್ಮಿ ಮಾಡಿ ನಾಲ್ಕು ಜನಕ್ಕೆ ಊಟ ಹಾಕ್ಬೇಕು ಅಂತ ಅವ್ರು ನಡ್ಸ್ಕೊಂಬಂದಾರಂತ, ಹಂಗಾಗಿ ಮಾಡ್ಕೊಂಡು ಹೋಗ್ತಾಯಿದಾರೆ. ಸರಿ ಸರಿ ನಡ್ರಿ ಹೋಗ ನಡ್ರಿ, ಎಷ್ಟೊತ್ತನ ನಿಂತ್ಕೊಳ್ಳೋದಿಲ್ಲ, ನಡ್ರಿ ನಡ್ರಿ ಹೋಗ ನಡ್ರಿ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬ ಹೇಗಿತ್ತು ಅಂತ ಹೇಳಿ. ನಿಮ್ಮ ಮನೆಯಲ್ಲೂ ವರಮಹಾಲಕ್ಷ್ಮಿ ಹಬ್ಬ ಆಚರಿಸ್ತೀರಾ? ಕಮೆಂಟ್ ಮಾಡಿ. ವರಮಹಾಲಕ್ಷ್ಮಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.